ತಗೋ, ತಗೊಳ ಬಾರ. ಏನಮ್ಮ? ದರ್ಶು ಬಾಯ್ಲೆ, ದರ್ಶು ಬಾಯ್ಲೆ, ನಿಂಗೇನೋ ಕೊಡ್ತೀನಿ ಬಾ ನಾನು. ತಗೋ, ಏನಿದು? ಏನಿದು? ತಗೋ, ತಗೋ, ಇಲ್ಲಿ ತಗೊಳ, ಬಾಯ್ಲಿ ಬಾರಪ್ಪ. ಬರಲ್ವಾ? ನಾನು ಕುಡಿತೀನಿ ನೋಡು. ತಗೋ. ಹಾಂ, ಟೀ ತಗೋ. ನಿನಗೆ, ನಿಂಗೆ ಬೇಡವಾ? ನಿಂಗೇನು ಬೇಕು? ಟೀ ಬೇಕಾ? ಟೀ ಬೇಕಾ, ಹಾಲು ಬೇಕಾ? ಕುಡ್ದಾ? ಹಾಲು ಕುಡ್ದಾ? ಖಾಲಿ. ಹ್ಞೂ, ಬಾ ಅಲ್ಲಿ, ಅಕ್ಕ ಏನೋ ಮಾಡ್ತಾಳೆ. ಅಕ್ಕ ಏನೋ ಮಾಡ್ತಾಳವ ಅಲ್ಲಿ, ನೀನು ಯಾಕೆ ಹೋಗ್ತೀಯ ಅಲ್ಲಿಗೆ? ಅಪ್ಪ, ಅಪ್ಪ. ಹ್ಞೂ, ಅಪ್ಪ, ಅಪ್ಪ, ಅಪ್ಪ. ಕರಿಮರಿ. ದರ್ಶು, ನಿಂಗೆ ಕಾಲಕ್ಕೆ ಚಕ್ರವೇನ್ಲ? ಏ, ಐತೈತೆ. ಕುತ್ಕೊಳ್ಳಲು. ಏನು ತಿಂತಾರದು? ಏನು ತಿಂತಾರದು? Rusk. Rusk, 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 rusk. ತಗ, ತಗ, ತಗೊಳ, ತಗೊಳ, ಟೀ ತಗೊಳ, ತಗೊಳ, ತಗ, ತಗ ಟೀ. ಏನೋ ಅದು? ಅಮ್ಮಂತ ಟೀ ಇಸ್ಕೊಂಡ? ತಗೋ ಮತ್ತೆ, ತಗೋ ಬಾ.
ಲೈಟ್ ಬರ್ತಾ ಇಲ್ಲ.
ಏ.
ಇಲ್ಲ ಕಣ್ಲ.
ತಗೊಳಪ್ಪ, ಒಂದು ಸ್ವಲ್ಪ ತಗೋ, ಒಂದು ಸ್ವಲ್ಪ ತಗೋ. ಆ ಮಾಡು, ಆ ಮಾಡು, ಆ ಮಾಡು, ಬೈಲಿ ಬಾ, ಬಾ, ಆ ಮಾಡು. ಹ್ಞೂ, ಆ ಆ ಆ ಆ, ಮುಟ್ಟು, ಮುಟ್ಟು ಒಂದ್ಸಲ. ಆ ಅಂತವನೇ, ಮುಟ್ಟಿದ್ರೆ ಮುಟ್ತಾ ಇಲ್ಲ. ಬಾ, ತಗೋ. ಹಾಂ.
ಹಂಗ್ ಕುಡಿಸ್ಬೇಡ, ಕಚ್ಕೊಂಡ್ ಕುಡ್ಸು.
ಇಬ್ರು ಜೋಡಿಲಿ ನಿಂತ್ಕೊಳ್ರಿ, ಕಲರ್ ಕಾಂಬಿನೇಷನ್ ನೋಡೋಣ. ದರ್ಶು, ಇಲ್ಲಿ ಸ್ವಲ್ಪ ಡಲ್ ಐತೆ ಕಲರ್. ಕಾವೇರಿ ನೀರು ಬಂದ್ಮೇಲೆ ಬೆಳಗೈತೆ ಬಿಡು. ತಗೋ, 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 ಟೀ ತಗೋ, ಟೀ ತಗೋ, ಟೀ ತಗೊಳ, ತಗೊಳ್ಳ ಟೀನ.
ಬಿಡು,
ಹ್ಞೂ.